ನಿಮ್ಮ ಏ ಬೈಲ್ ಬೈಲ್ ಬೈ ನಮ್ಮ ನಿಮ್ಮ ಮಂದಿ ಕೂಡ ಚಪ್ಪಾಳಿ ಒಡೆ ಸ್ವಲ್ಪ ಹೊಡೆವಲ್ಲ ರೀ ನಿಮ್ಮ ಮಂದಿ ಏವ್ವ ಅದೀರಿ ಇಲ್ಲ ಮಕ್ಕೊಂಡ್ರಿ ಅವಮಾನ ಮಾಡಾತಾನ ನನ್ನ ಕೊಡಿರಿ ಚಪ್ಪಾಳಿ ಹಾಂ ಇದು ನಮ್ಮ ಆಧಾರ್ ಕಾರ್ಡ್ ಮಂದಿನಿ ನೋಡಿ ಇದು ನಮ್ಮ ಆಧಾರ್ ಕಾರ್ಡ್ ಬಂದಿ ಸ್ವಲ್ಪ ಹುಡ್ರಿ ಕಾಲು ಚಾಚುವಂತ ಕುಂತಾರೆ ಹಾಂ ಸ್ವಲ್ಪ ಹುಷಾರು ಸ್ವಲ್ಪ ಕಾಲು ಚಾಚ್ವಂಗೆ ಕೂತಿರಲ್ಲಪ್ಪಿ ಮತ್ತು ಚಪ್ಪಲದ್ ಬಿದ್ದು ಸಲ್ಪ ಇದು ಮಾಡ್ಕೊ ರೀ ಅಲ್ಲಿ ಹಿಂದ್ಗಡೆ ಹೆಣ್ಮಕ್ಳಿಗೆ ನಿಂತ್ಕೊಂಡಿದ್ರಂತ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಬೇಡ್ರಿ

ಆ ಇಷ್ಟಲ್ಲಾ ತಿರಕ ನಾವಾ ರೊಟ್ಟಿ ಮಾಡಿ ಆಕಿವಿ ಏನಾ ನಾವಾ ರೊಟ್ಟಿ ಮಾಡಿ ಆಕಿವಿ ಕೇಳಾ ನೀನು ಮಾಡಿ ಆಕಿ ರೊಟ್ಟಿ ಮಾಡಿ ರೊಟ್ಟಿ ಮಾಡೋcar ಮೊದಲೇ ಏನು ಮಾಡ್ಬೇಕು சிவா ಆವಾ ನೋಡು ಎಲ್ಲೆಲ್ಲಿ ಅಯ್ಯೋ ಎಲ್ಲೆಲ್ಲಾ ತಂದಿಟ್ರಪ್ಪ ಅಣ್ಣ ರೊಟ್ಟಿ ಲ್ಯಾಕೋ ತಂದಿಟ್ರಿ ಅದನ್ನ ಹಾ ಹೇಳಾ ರೊಟ್ಟಿ ಮಾಡೋcar ಮೊದಲೇ ಏನು ಮಾಡ್ಬೇಕು ಆ ಹಿಟ್ಟು ಸಾಣಿಸಬೇಕು ಯಾದರದು

ಓಕೆ ಯತ್ನಾಗೌಡ ಅಭಿಮಾನಿ ಬಳಗ ಹಾಲ್ಕೊಪ್ಪ ಅವರು ಐದನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಹಾಲುಕೊಪ್ಪರವ್ ಓಕೆ ಓಕೆ ಥ್ಯಾಂಕ್ ಯು ಅಣ್ಣ ಧನ್ಯವಾದಗಳು ನಿಮ್ಮ ಪ್ರೀತಿಗೆ ಯಾವತ್ತು ಚಿರಋಣಿ ತಡಿ ಇನ್ನು ಸೆಲ್ಫಿ ಐತಿ ಓಕೆ ಥ್ಯಾಂಕ್ ಯು ಧನ್ಯವಾದಗಳಣ್ಣ ಥ್ಯಾಂಕ್ ಯು ಬರಲಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ದ ಈಗ ಮುಂದಿನ ಗೆದ್ದೆ ನಮ್ಮ ತಂಡದ ಖ್ಯಾತ ಗಾಯಕಿ ನಮ್ಮ ಪಗಡಿ ಸ್ಪರ್ಧೆಗೆ ಲಾಟ್ ಮಾಡಲಾಗುವುದು ಪ್ರವೇಶ ನಿಜವಾಗಿ ನಮ್ಮ ಮುದ್ದೇಬಾಳ ತಾಲೂಕಿನ ಹೆಮ್ಮೆ ಕೀರ್ತಿ ಅದೇ ಎಸ್ಪೆಷಲಿ ನಾವು ಮುದ್ದೇಬಾಳ ತಾಲೂಕಿನ ಬೆಳದಾವಂತ ಬಹಳ ಹೆಮ್ಮೆ ಅಂತ ರಣ ನಮ್ಮ ಮುದ್ದೇಬಾಳ ತಾಲೂಕಿಗೆ ಯಾವತ್ತೂ ನಾ ಚಿರುಣಿ ಆಗಿರ್ತೀನಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅದ್ರ ಜೊತೆಗೆ ಮಹಿಳಾರಿ ನಾನು ಎಲ್ಲಿ ಯಾವ ಒಳಗೆ ಆಟ ಸಾರಿ ಬಂದಿನಿ ಎರಡು ಸಾರಿ ಬಂದಿನಿ ಅಂತ ಹೇಳಲ್ಲ ಇವತ್ತು ಕುಂಟೋಜಿ ಗ್ರಾಮದೊಳಗೆ ಬಹುಶಃ ನನ್ನ ತಿಳುವಳಿಕೆ ಬಂದ ಮೇಲೆ ಕಾರ್ಯಕ್ರಮ ಕೊಡಾಕಿನಿ ಒಂದು ಮದುವೆ ಇರಲಿ ನಿಶ್ಚಿತ ಕಾರ್ಯಕ್ರಮ ಇರಲಿ ಜಾತ್ರೆ ಇರಲಿ ಮಹೋತ್ಸವ ಇರಲಿ ನೂರಾರು ಕಾರ್ಯಕ್ರಮಗಳನ್ನು ಕೊಟ್ಟು ನಮ್ಮ ಕಲಾವಿದರಿಗೆ ಅಣ್ಣವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಕುಂಟೋಜಿ ಗ್ರಾಮದ ಜನತೆ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆ ಬರಲಿ ಅವರಿಗೆ ನನ್ನ ಹುಟ್ಟಿದವರು ಸರ್ವೂರು ಆದ್ರೆ ನನ್ನನ್ನು ಬೆಳೆಸಿದೂರು ಕುಂಟೋಜಿ ಬಹಳ ಹೆಮ್ಮೆ ಅನ್ನಿಸ್ತದ ಇವತ್ತು ನಾವೆಲ್ಲ ಕಲಾವಿದರು ಕುಂಟೋಜಿ ರಿಣದಾಗ ಬಾಳ ನಿಮ್ಮ ಕುಂಟೋಜಿ ಜನತೆ ಕಲಾವಿದರಿಗೆ ಅನ್ನ ಹಾಕಿದ್ರ ನಮ್ಮ ಕುಂಟೋಜಿ ಜನತೆಗೆ ಆ ಬಸವಣ್ಣಪ್ಪ ನಿಮ್ಮ ಎಲ್ರಿಗೂ ಇನ್ನು ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ನಾವು ಥ್ಯಾಂಕ್ ಯು ಧನ್ಯವಾದಗಳು ನೀ ನೀವು ಹರೀಶ್ ಬೇವರವರು ಪುರಸಭೆ ನಾಮನಿರ್ದೇಶಕ ಸದಸ್ಯರು ಅವರು ಕೂಡ ಐನೂರ ಒಂದು ರೂಪಾಯಿ ಕಲಾ ಕಾಣಿಕನ್ ಕೊಟ್ಟಿದ್ದಾರೆ ಹರೀಶ್ಣ ಧನ್ಯವಾದಗಳು ಯು ಫೋನ್ ಧನ್ಯವಾದಗಳು ಫೋನ್ ಪೇ ಮಾಡಾಕ ನೀವು ಮಾಡಿಲ್ಲ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ

ಏ ವೀರು ಏನ್ ಆಗ್ಬೇಕು ಇವ್ರು ಇಲ್ಲ ಇಲ್ಲಿದ್ದರೆ ಏನು ಆಗ್ಬೇಕು ನಾ ಏನು ಆಗ್ಬೇಕು ನಾವು ನೀವು ಯೂಟ್ಯೂಬರ್ ನಾಳೆ ಫುಲ್ ಜೂಮ್ ಹಾಕಿ ಪೋನಮ್ಮ ಮೈಲಾರಿ ಮಾಮ ಅಂದಾಳಂತ ಗಜಮ ಮಾಡಬೇಕು ನೋಡಿ ನಾಳೆ ನಾನು ನಾಳೆ ನಾನ್ಯ ನನ್ನ ವಾತ್ ವಾರಗೆ ಹಾಕ್ಬೇಕು ಅಂತ ಗಜಮಾ ಇಲ್ಲ ಏ ಪಿ ನಾನು ಅಂದು ಹೇಳತಿಲ್ಲ ಆರಾಮ ಅದಿ ಹಾಂ ಫುಲ್ ಹಾಂ ಮತ್ತು ನಮ್ಗೇನು ಹಾಫ್ ಆರಾಮ ಆಯ್ತೈತೆ ಮಾಡಿ ನಾವು ಫುಲ್ ಆರಾಮು ಏನ್ ತಿನಿಸ್ ಬೆಳೆಸ್ಯಾರ ನಿನಗ ಊಟ ಊಟ ಡಿನ್ನರ್ ಡಿನ್ನರ್ ಸಾಂಬಾರ್ ಹುಗ್ಗಿ ಯಾದ್ರೂ ಹುಗ್ಗಿ ಎಲ್ಲ ಅರಮದಿರಿ ಎಲ್ಲ ಅರಮದಿರಿ ಕುಂಟೋಜಿ ಗ್ರಾಮದ ಕುಂಟೋಜಿ ಗ್ರಾಮದ ಎಲ್ಲ ನನ್ನ ಎಲ್ಲ ನನ್ನ ಮಾವಂದಿರಿಗೆ ಮಾವಂದಿರಿಗೆ ಐ ನೀ ಸುಮ್ಮ್ರ ನೀ ಸಿಗ್ಲಿಕ್ ಹಾಕಿರ ಸಿಗತಾ ಸ್ವಾಮಿ ಉಣ್ಣು ಹಾಕೋ ಬಿಡಲ್ಲ ತಾವು ಉಣ್ಣಲ್ಲ ಉಣ್ಣು ಆರಂಭ ಬಿಡುದಲ್ಲ ಹೌದಿಲ್ಲ ಅಣ್ಣ ಏನು ಸಿದ್ಧ ಅಣ್ಣ ನೀ ಎಲ್ಲ ನೀನೇ ಬಳ್ಕೊಂಡ್ರೆ ನಾವೇನ ಮಾಡೋದು ಬಳದ ಬಳದ ನೋಡಿಲ್ಲ ಆ ಕಾಡಲ್ಲಿ ಯಾವ್ದೋ ಒಂದು ಸೊಪ್ಪು ಸಿಗುತ್ತ ಅಂತ ನೋಡ ನಿಮ್ಮವ ಕೈ ಆಡಿಸಿದಾಗ ಕೂದ್ಲು ಬರ್ತಾವ್ ನಾವು ಮದ್ವಿ ಆದ್ಮೇಲೆ ಕೈ ಆಡಿಸ್ತೀವಿ ಇರೋ ಕೂದ್ಲ ಟಾಟಾ ಅದಕ್ಕಿ ಹೇಳ್ತಾರಣ ಏನಂತ ಒಂದು ಹುಡುಗಿ ಹಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ ಒಂದು ಹುಡುಗಿ ಹಿಂದ ಬೆನ್ನ ಎಕರೆ ಹೊಲದಿಂದ ಬೆನ್ನ ಹತ್ತ ಒಂದು ವರ್ಷದಾಗ ಹತ್ತು ಹುಡುಗಿಯಾರ ಹೊಳ್ಳಿ ನಮ್ಮ ಹಿಂದ ಬೆನ್ನ ಹತ್ತಾರ ಕಾಡಲ್ಲಿರೋ ಹುಲಿ ನಂಬು ಆದ್ರಿ ಮೇಕಪ್ ಹಚ್ಚು ಹುಡುಗಿಯಾರ್ಟ ನಂಬಣ ಏನಾರ ಅಣ್ಣನಕ್ಕಿನ್ನ ಸೇದೆ ಚಾಟಿಗೆ ಅದಕ್ಕ ಹಿಂದ ಬರ್ತಿ ಅದಕ್ಕ ಹಿಂದ ಬರ್ತಿ ಹಿಂದ ಬರ್ತಿ ನಮ್ಮಿಂದ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಆತ್ಮೀಯ ಪೂನಮ್ ಅವರು ನಮ್ಮ ಸಿದ್ದು ಅಣ್ಣನವರ ಅಪ್ಪಟ ಒಂದು ಒಳ್ಳೆ ಅವರ ಪ್ರೀತಿ ಡ್ಯಾನ್ಸರ್ ಡ್ಯಾನ್ಸರ್ಗೆ ಎಲ್ಲೇ ಕಾರ್ಯಕ್ರಮ ಸಿದ್ದು ಅನ್ನ ಮಾಡಿದ್ರು ಒಟ್ಟ ಬೇಕತ್ತಾನ ಇದು ಇಬ್ಬರದು ಕಮಿಟ್ಮೆಂಟ್ ಶ್ರೀಶಲ್ ಅನ್ನ ನಮ್ಮ ಸಿದ್ಧನ್ನು ಕುಡಿದ್ರ ಅಂದ್ರೆ ಒಟ್ಟು ಪೋನ ಬೇಕ ಅವ್ರಿಗೆ ಅವ್ರವ್ರ ಪರ್ಸನಲ್ ನಮಗ್ ಯಾಕೆ ಬೇಕ ನಮ್ಮ ಹ್ಯಾಂಡ್ರ ಒಟ್ಟು ಆರ್ಥಿಕ ತಿಂಗಳು ಮನೆ ತವ್ರ ಮನೆ ಕಳ್ಸಂಗ್ ಕಾಂತಾನ್ರಿ ಇವ ಸುರೇಶ್ ಅವರು ಸುರೇಶ್ ಫಿರಂಗಿ ಅವರು ಕೂಡ ಕಲಾಕಾರ ಕೊಟ್ಟರು ಧನ್ಯವಾದಗಳು ಈಗ ಮುಂದಿನ ಗಿದ್ದೆ ಈಗ ಹಾ ಈಗ ನಮ್ಮ ನಿಧಿ ಗೌಡ ಅವರು ನೀವು ನೋಡಿರ್ತೀರಿ ಸಾಕಷ್ಟು ಅವರು ಇನ್ಸ್ಟಾಗ್ರಾಮ್

ಬೇಕಾದಾಗ ಮಾವ ಹ ಬೇಕಾದಾಗ ಮಾವ ಅವೇ ದೂರ್ನ್ಯಾಗ ಮಾತಾಡಿ ಲೇ ನಿನಗೇನು ಗೊತ್ಲೇ ಲೈ ಬೀಜ ಇದ್ದಂಗೆ ಅದೀನಿ ನೀನು ಯಾರ ಲೇಯ್ ಪಿಂಡ್ರಿ ಏಯಾವೇ ಆ ಏಯ್ ಅಬ್ಬಜನ್ ಏನು ಪರಣ ಬೀಜ ಇದ್ದಂಗೆ ಅದಾನ ನೋಡಲ್ಲ ತಾಡಿ ಹಾಂ ಇಷ್ಟು ದೊಡ್ಡ ಗಿಡ ಎದರ್ಲೆ ಆಯ್ತ ಆದರೂ ಸರಿಗಾಳ ಆಕೆ ಅಲ್ಲ ಆದರೂ ಸರಿಗಾಳ

ದವಾಖಾನೆಗೆ ಅವ್ರಿಗೆ ರೂಢ ಆಯ್ತಲ್ಲ ಮ್ಯಾಗ್ ಹತ್ತಿ ನೋಡುದು ನೀನ್ ತೆಲಿ ಕರ್ಸ ಅಲ್ಲ ಹುರುಪ್ ಹೆಚ್ಚಾಗಿ ಬಿದ್ದಿದ್ದೀರಿಪ್ಪ ಜೀವನದಾಗ ಲವ್ ಅನ್ನು ಹಳಕ್ಕ ಬಿದ್ದಿವ ಅಂತ ಇದೆಯಾ ಲೆಕ್ಕೋ ಅಣ್ಣ ತಡಿ ಲವ್ ಇಬ್ರಿಗ್ ಸೇರಿ ಆಗತ್ತ ಒಬ್ಬರಿಂದ ಆಗತ್ತಲ್ಲ ಇಲ್ಲ ಹಾ ಮತ್ ಫಿಫ್ಟಿ ಪರ್ಸೆಂಟ್ ನಾವು ಮನಸಾರೆ ಮಾಡಿರ್ತೀವಿ ನಾವು ನೀವು ಮನೆಯಾರೆ ಮಾಡಿರ್ತೀರಿ ಆಯ್ತು ತಾ ನಾವು ಹೆಣ್ಮಕ್ಳು ಹಂಗಿಲ್ಲವ ತೋರ್ಮನ್ಯಾಗ ನಾವು ಹಿರಿಯರ್ ಒಪ್ಪಿ ಕೊಟ್ಟಿರ್ತೀವಲ್ಲ ನೀವು ಒಪ್ಪೆಕ್ಯಂತ ಹೆಂಗಿಲ್ಲ ಅಂತ ನಿಮ್ಮ ಮನೆ ಸುಮ್ಮನೆ ಕೂತೈತೆ ಆಧಾರ್ ಕಾರ್ಡ್ ಮಂದಿ ಆರಾಮ ಅದೀರಿ ಆಧಾರ್ ಕಾರ್ಡ್ ಕೊಟ್ಟರು ಆರಾಮ ಅದೀರಿ ಆಧಾರ್ ಕಾರ್ಡ್ ನಮಗೆ ಫ್ರೀ ಅದಾವೆ ಕೊಟ್ಟರಿಗಲ್ಲ ಫ್ರೀ ಇರೋರು ಗಂಡ್ ಮಕ್ಳು ಅನ್ನೋ ಒಂದು ನೆನಪಿರಲಿ ಯಾರು ಅದಕ್ಕೆ ನಿಷೇಧೊಳಗೆ ಯಾವುದಕ್ಕೆ ಹಾಕೀರಿ ನಿಮ್ಗೆ ಗೊತ್ತಿಲ್ಲ ಆದ್ರೆ ನಮಗೆ ಫ್ರೀ ಐತಿ ನೀವು ಕುಡಿಯಂಗಿಲ್ಲ ಹಾಂ

ತಡಿ ನಿಮ್ ಮಾಪಿ ಯಾವ ಮುಗಿಸ್ತಾರ ಕರೀದಿ ಆತನ ಕರೀದಿ ನನ್ನ ತಮ್ಮ ಓಕೆ ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ನಮ್ಮ ಹುಲಿಗಳು ಅಷ್ಟೇ ಥ್ಯಾಂಕ್ ಯು ಓಕೆ ಮಧ್ಯ ಮಧ್ಯದೊಳಗ ಒಂದಿಷ್ಟು ಹಾಸ್ಯದ ಜಲಕನ್ನ ನಿಮ್ಗತ್ತೆ ಅದು ಮೈಲಾರಿದನೊಳಗ್ ಬಂತವ್ರು ಕೇಳಕ್ಕೆ ಹೇಳ್ತಾರೆ ಬರೀ ಅಕ್ಕಿ ಕೈ ಕೊಟ್ಟು ಹೋದ್ಲು ಲವ್ ಮಾಡಿದ್ಲು ಹೋದ್ಲು ಬರೆಯ ಯಾವ ವಯಸ್ಸಿನಾಗ ಏನೇನು ಮಾಡಬೇಕು ಅದು ಮಾಡಿರ್ತಾರೆ ಅವರು ಓಕೆ ಈಗ ಒಂದು ಸುಂದರವಾದ ಗೀತೆ ನಿಮಗಾಗಿ ತೆಗೆಕೊಂಬರ್ತಾರೆ ತೃಪ್ತಿ ಹಾಗೂ ಈ ಒಂದು ಗೀತೆಗೆ ನಮ್ಮ ಕಲಾವಿದರು ಕಲಾವಿದರಿಗೆ ದಾರಿದೀಪವಾಗಿರುವಂಥ ಅಭಿಮಾನಿ ದೇವರು ಗುಪ್ತ ಗಾನಿಕೆ ಕೊಡೋರ ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಈಗ ಇಬ್ಬರು ಹಾಡೋರ ನೀನು ಕರ್ಕೊಂಡು ಹಾಡ್ತೀವಿ ನಮ್ಮಲ್ಲೇವಾ ಅಡಿಯ ಇಲ್ಲಿ ಏನ ಅಮೌಂಟ್ ತಡಿ ನನಗೆ ಕುಂಟೋಜಿ ಟೋಕ್ಯ ಅದ ಇವರು ಎರಡ್ನೂರು ರೂಪಾಯಿ ಕಲಾ ಕಾಣಿಕೆಯನ್ನ ವೀರ ಚಮಖಂಡಿ ಹಾಡಿರತಕ್ಕ ಹಾಡಿಗೆ ಕೊಟ್ಟಿದ್ದಾರೆ ಅದಕ್ಕೆ ಕರುನಾಡ ಕೇಸರಿ ಎಂಬ ಬಿರುದು ಪಡೆದ ಕುಂಟೋಜಿ ಟೇಕ್ಯಾ ಎತ್ತಿನ ಸ್ನೇಹ ಬಳಗದ ವತಿಯಿಂದ ಕೇಸರಿ ಶಾಲಿನ ಸನ್ಮ ಏನೇನು ಏನೋ ಇವೆಲ್ಲ ಓಕೆ ಯು

ಆ ಎಲ್ಲ ಗೆಳೆಯರ ಬಳಗಕ್ಕೆ ತುಂಬರುದಿದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈಗ ಕೇಳಿ ಆನಂದಿಸಿ ಇಬ್ಬರಿಂದ ಒಂದು ಉದ್ದದ ಮದಕ್ಕೆ ಗೀತೆ ಸಣ್ಣ ಹಾಕಿದೀಯೋ ದೊಡ್ಡ ಹಾಕಿದೀಯೋ ಅನ್ನೋದನ್ನ ನೀನ ಮದ್ದಕ್ಕೀಗೆ ಹೋಸರು ಅವಾಗ ಕಟ್ಟಬಿದ್ರೆ ಅವನ ಅಂತ ಪುಣ್ಯನ ಯಾರಿಗೂ ಗೊತ್ತು ಪುಣ್ಯ ಬೆನ್ನ ಟವರಸ್ ಲಾರಿನ ಬೆನ್ನ ಹತ್ತಪ್ಪ ಕಾಮನ್ ಯಾವ ಇಂಡಿಕಾ ಕಾರು ಸ್ವಿಫ್ಟ್ ಡಿಸರ್ ಒಟ್ಟ ಇಲ್ಲ ಆಕಿ ಮನೆ ಆಗಿದೆ ಮನೆ ಆಗಿದ್ದು ನಮ್ ತಂಗಿ ಆಯ್ತು ಅಲ್ಲೇ ಬೆಣ್ಣ ತಕ್ಕಿ ಅಲ್ಲೇ ಉಣ್ಣ ಅಂತ ಹಾಕಿ ಸಮಸ್ತ ಕುಂಟೋಜಿ ಗ್ರಾಮದ ಎಲ್ಲ ಕಮಿಟಿಯ ಹಿರಿಯರಿಗೂ ಊರಿನ ತಾಯಂದಿರಿಗೂ ಸಹೋದರ ಸಹೋದರಿಯರಿಗೂ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಯಾಕಂದ್ರೆ ಸತತವಾಗಿ ಈ ಊರಿಗೆ ಈ ಕಲಾವಿದನ ಎರಡನೇ ಬಾರಿಗೆ ಬರ್ಮಾಡಿಕೊಳ್ಳ ಹತ್ತಿರ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದಕ್ಕೆ ನಾನು ಯಾವತ್ತು ಸದಾ ಚಿರುಡಿಯಾಗಿರುತ್ತೇವೆ ಆ ಹಾಡ್ರಿ ಅದರ ಜೊತೆಗೆ ಮಹಿಳಾರಿಗೆ ವಿಶೇಷವಾಗಿ ಹೇಳೋದು ನಮ್ಮ ಇವರೋಜಿ ಮುಖಂಡಿ ಎಲ್ಲ ಕಲಾವಿದರಿಗೆ ನೂತನವಾಗಿ ಕುಂಟೋಜಿ ಒಳಗ ತೇರನ್ನ ಮಾಡಿಸಿದ್ದಾರೆ ನೂತನವಾದ ತೇರು ಲೋಕಾರ್ಪಣೆಗೊಂಡು ಮಂಗಳವಾರ ತೇರು ಅದ್ಭುತವಾಗಿ ಪರಮಾತ್ಮನ ಹೊಂಟಾನಪ್ಪ ಅನ್ನುವಷ್ಟರ ಮಟ್ಟಿಗೆ ವಿಶೇಷವಾದ ತೇರು ಇವತ್ತು ಲೋಕಾರ್ಪಣೆಗೊಂಡಿದೆ ಕುಂಟೋಜಿ ಗ್ರಾಮದೊಳಗ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆಯನ್ನ ಮಾಡಿ ಇಡೀ ನಾಡು ಮೆಚ್ಚುವಂಥ ರೀತಿಯೊಳಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಅದಕ್ಕೆ ರಂಗಭೂಮಿ ಕಲಾವಿದ ಆಗಿರೋದ್ರಿಂದ ನಮ್ಮ ಮಹಿಳೆಯರಿಗೆ ನಾನು ನೆನಪಿಸ್ತೇನೆ ಇಲ್ಲಿ ಕುಂಟೋಜಿ ನಾಗೇಶ್ ಸ್ವಾಮಿಗಳು ಅಂತೇಳಿ ಆಗಿ ಹೋಗಿದ್ದಾರೆ ಬಹಳಷ್ಟು ಕಲಾವಿದರಿಗೆ ಅನ್ನದಾತರು ಕಲಾವಿದರಿಗೆ ವೇದಿಕೆಯನ್ನು ಕೊಟ್ಟಿರ್ತಕ್ಕಂಥವರು ಅಂಥ ಒಂದು ಊರು ಕುಂಟೋಜಿ ಗ್ರಾಮ ಅಂತೇಳಿ ನೆನಪಿಸ್ತಾ ಮುಂದಿನ ಕಾರ್ಯಕ್ರಮವನ್ನು ಮಾಡಿಕೊಡ್ತೇನೆ ಸಾರಿ ಪ್ರೀತಿಯ ಚಪ್ಪಾಳುಗಳೇ ಬರಲಿ ನಮ್ಮ ಮ್ಯೂಸಿಕ್ ಅವರಿಗೆ ಥ್ಯಾಂಕ್ ಯು ಹೋಣ ನಿಜವಾಗಿ ಕುಂಟೋಜಿ ಗ್ರಾಮ ಈ ಮೈಲಾರಿ ಬದುಕಿನೊಳಗೆ ಎಷ್ಟು ಪ್ಲಸ್ ಪಾಯಿಂಟು ಎಷ್ಟು ಹೆಸರು ತಂದು ಕೊಟ್ಟದಂದ್ರೆ ಈ ಕುಂಟೋಜಿ ಗ್ರಾಮಕ್ಕೆ ಬಂದಾಗ ಒಂದು ಹಾಡು ಇಲ್ಲ ವೈರಲ್ ಆತ್ರಿ ಹಾಂ ಅಣ್ಣ ಎಲ್ಲೇ ಅದ ಕಾಣೋಲ್ಲ ಹಾಂ ಇಲ್ಲೇ ಅದ ಈ ಮಹಾನುಭಾವ ಈ ನಮ್ಮ ಕುಂಟೋಜಿಯೊಳಗೆ ನಾ ಹಾಡು ಟೈಮ್ನಾಗ ಹಳ ಆತಿದ್ದೆ ಆ ಅಳುವಂಥದ್ದು ಅವನ ಹೆಸರು ಇಲ್ಲ ಗೊತ್ತಿಲ್ಲ ನಾನು ಹೆಸರು ಎಲ್ಲ ಕಡೆ ವೈರಲ್ ಮಾಡ್ತಾನೆ ಅಣ್ಣ ಥ್ಯಾಂಕ್ ಯು ಬ್ರದರ್ ಲವ್ ಯು ನಿನ್ನ ಪ್ರೀತಿ ನಿನಗೆ ಹೆಲ್ಪ್ ಮಾಡಲಿಲ್ಲ ನನಗೆ ದೊಡ್ಡ ಹೆಲ್ಪ್ ಮಾಡೈತಿ ಥ್ಯಾಂಕ್ ಯು ఆడోన్ రేనా ఏ కాకా ఏ ఏయ్ సుమ్ రే ఏ బ్రాండ్రే యాదు నింది సౌండ్